Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ. ಈಗ ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಹೊರಟಿದ್ದಾಳೆ ಅಂತ ಕಮೆಂಟ್ಸಲ್ಲಿ ಅನ್ಕೊ ಸಾರಿ ನೀವು ಮನಸ್ಸಲ್ಲಿ ಅಂದ್ಕೊಳ್ತೀರಾ. ನಾನು ತಮಿಳ್ನಾಡಿಂದ ನಮ್ಮೂರಿಗೆ ಕರ್ನಾಟಕಕ್ಕೆ ಹೊರಟಿದ್ದೀನಿ. ಈಗ ಊರಿಗೆ ಹೊರಟಿದ್ದೀನಿ. ಗಣೇಶ ಹಬ್ಬ ಬಂತಲ್ವ, ಇನ್ನು ಹೋಗೋಣ, ಮಕ್ಕಳು ಬೇರೆ ತುಂಬ ದಿನ ಆಯಿತು ನೋಡೋಕ್ಕೆ ಅಂತ ಹೋಗೋಣ ಅಂತ ಹೊರಟಿದ್ದೀನಿ. ಅಲ್ಲಿಗೆ ಬಂದು ಇಪ್ಪತ್ತು ದಿನ ಆಯಿತು. ಹೋಗೋಣ ಇವಾಗ, ನಮ್ಮ ಮನೆಯದ್ದು ಕೆಲಸ ಎಲ್ಲ ಮುಗೀತು, ಇನ್ನು ಹೋಗೋಣ ಅಂತ ಹೊರಟಿದ್ದೀನಿ. ಹಾಗೆ ಟ್ರೈನಲ್ಲಿ ಹೋಗ್ತಾಯಿದ್ದೀವಿ ನಾನು ನಮ್ಮ ಮನೆಯವರಿಬ್ಬರು. ತಮಿಳ್ ಅಲ್ಲಿ ತಿರುಪೂರಿಂದ ಅಲ್ಲಿ ತುಮಕೂರುವರೆಗೂ ಟ್ರೈನ್ ಇದೆ, ದಾವಣಗೆರೆವರೆಗೂ ಇದೆ. ನಮಗೆ ತುಮಕೂರು ಹತ್ರ ಆಗುತ್ತೆ ಅಂತ ನಾ ತುಮಕೂರಿಗೆ ಅಲ್ಲಿವರೆಗೂ ಬುಕ್ ಮಾಡಿಕೊಂಡು ಟ್ರೈನಿಗೆ ಬರ್ ಹೋಗ್ತಾಯಿದ್ದೀವಿ. ಈಗ ಟ್ರಾ ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಟ್ರೈನ್ ಬಂತು, ಟ್ರೈನಲ್ಲಿ ಹತ್ಕೊಂಡು ಕೂತ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಇನ್ನೇನು ಟ್ರೈನ್ ತುಂಬ ಹೊತ್ತಾಯಿತು, ನಾನು ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡೆ. ಹಾಗಾಗಿ ಇನ್ನು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಇನ್ನೇನು ನಿದ್ದೆ ಬರ್ತಾ ಇರಲಿಲ್ಲ, ನಮ್ಮ ಮನೆಯವ್ರ ಹತ್ರ ಮಾತಾಡ್ಕೊತ ಕೂತ್ಕೊಂಡಿದ್ದೆ. ಹೇಗೆ ನನ್ನ ವೀಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತಾ ಹೇಗಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಇನ್ನು ಬೇರೆ ಬೇರೆ ಥರ ವೀಡಿಯೋಸ್ ಬೇಕಾ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಾನು ಯಾವ ಥರ ನಾನು ಟ್ರಾವೆಲ್ಸ್ ಮಾಡ್ತಿರ್ತೀನಿ ಅನ್ನೋ ಮಾತ್ರ ನಾನು ವೀಡಿಯೋ ಹಾಕ್ತೀನಿ ಅಷ್ಟೇ. ನಾನು ಹೊರಡೋದು ಆ ಥರನೂ ನಾನು ನಿಮ್ಗೆ ಬೇಕಂದರೆ ಆ ಥರನೂ ವೀಡಿಯೋ ಮಾಡ್ತೀನಿ. ನನಗೆ ಕಂಫರ್ಟ್ ಇರೋ ಹತ್ರ ಮಾತ್ರ ವೀಡಿಯೋ ಮಾಡಿ ನಾನು ಹಾಕ್ತಾಯಿದ್ದೀನಿ. ಇನ್ನೇನು ಆಗಲೇ ಹನ್ನೊಂದು ಹತ್ತು ಗಂಟೆ ಆಗಿತ್ತು, ಇನ್ನೂ ಒಂದು ಸ್ವಲ್ಪ ಮಲ್ಕೊಬಿಡೋಣ ಅಂತ. ನಾವು ಬಂದಿದ್ದೇ ರೈಲ್ವೆ ಸ್ಟೇಷನ್ಗೆ ಒಂಬತ್ತು ಮುಕ್ಕಾಲಿಗೆ ಬಂದ್ವಿ. ಒಂಬತ್ತು ನಲವತ್ತಕ್ಕೆ ನಾ ಗಾಡಿ ಬಂತು. ಇನ್ನೇನು ಬಂದ ತಕ್ಷಣ ಇನ್ನು ಹತ್ಕೊಂಡು ಆಗಲೇ ಹತ್ತು ಹತ್ತುವರೆ ಆಗಿತ್ತು. ಇನ್ನು ಮಲ್ಕೊಳ್ಳೋಣ ಅಂತ, ಎಷ್ಟೊತ್ತು ಕೂತ್ಕೊಳ್ಳೋದು, ಇನ್ನು ಮಲ್ಕೊಂಡಾದರೂ ಮೊಬೈಲ್ ನೋಡ್ಬೋದು ಅಂತ ಇನ್ನು ನಾವು ಮಲ್ಕೊಂಡ್ವಿ. ನಾನು ಸ್ವೆಟ್ರ್ ಹಾಕ್ಕೊಂಡೆ, ಚಳಿ ಆಗುತ್ತೆ. ಎ ಸಿ ಗಾಡಿ ಏನು ಮಾಡಲಿಲ್ಲ, ನನಗೆ ಎ ಸಿ ಅಂದರೆ ಆಗಲ್ವಲ್ಲ, ಅದಕ್ಕೆ ಎ ಸಿ ಮಾಡಲಿಲ್ಲ. ಇದು ನಾನ್ ಎ ಸಿನೇ ಮಾಡಿದ್ದು. ಅದರಲ್ಲಿ ಪಿಲ್ಲೋ ಬೇರೆ ಇರಲಿಲ್ವಲ್ಲ, ನನಗೆ ಕತ್ತು ನೋವು ಬರ್ತಾಯಿತ್ತು. ಅದಕ್ಕೋಸ್ಕರ ನಾ ಮುಖ ಆ ಥರ ಇಟ್ಕೊಂಡಿದ್ದೆ. ನಮ್ಮ ಮನೆಯವರು ಮಲ್ಕೊಂಡಿದ್ದಾರೆ ನೋಡಿ, ಕೆಳಗೆ ಮಲ್ಕೊಂಡಿದ್ದಾರೆ.
ಅವರು ಪಿಲ್ಲೋ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು, ನಾನು ಬ್ಯಾಗ್ ಇಟ್ಕೊಂಡು ಮಲ್ಕೊಂಡಿದ್ದೀನಿ. ಮತ್ತು ಹೇಗೋ ಅಡ್ಜಸ್ಟ್ ಮಾಡಿ ಮಲ್ಕೋಬೇಕು. ಇನ್ನು ತುಮಕೂರು ಬಂದಾಯಿತು. ತುಮಕೂರು ಬಂದಮೇಲೆ ನಾವು ತುಮಕೂರಲ್ಲಿ ಲಿಫ್ಟಲ್ಲೇ ಬಂದ್ವಿ. ಮೇಲೆ ಇದು ಮೇಲೆ ಬರಬೇಕಲ್ಲ ಸ್ಟೆಪ್ಸ್ ಹತ್ತಿ, ಅದಕ್ಕೆ ಆ ಕಡೆ ಆಟೋ ಹತ್ರ ಹೋಗ್ಬೇಕಲ್ವ, ಅದಕ್ಕೆ ನಾವಿಲ್ಲಿ ಬಂದ್ವಿ, ಲಿಫ್ಟಲ್ಲಿ ಬಂದ್ವಿ. ಬಂದುಬಿಟ್ಟು ನಾವು ಇನ್ನು ಮತ್ತೆ ನೆಕ್ಸ್ಟ್ ಲಿಫ್ಟಿಗೆ ಹೋಗ್ತಾಯಿದ್ದೀವಿ. ಈ ಲಿಫ್ಟ್ ಇರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಲಗೇಜ್ ಇಟ್ಕೊಂಡು ಕೆಳಗಿಳಿಯೋದು ಮೇಲೆ ಹತ್ತೋದು ತುಂಬಾ ಕಷ್ಟ. ಇನ್ನು ಬಂದುಬಿಟ್ಟು ನಾವು ಆಟೋ ಅಲ್ಲಿ ಆಟೋ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ವಿ ಬಸ್ ಸ್ಟ್ಯಾಂಡ್, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ. ತುಮಕೂರಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ನನಗಿಲ್ಲಿ ಯಾರಾದರೂ ಸಬ್ಸ್ಕ್ರೈಬ್ ಇದ್ದೀರಾ ಹೇಗೆ ಅಂತ ಕಮೆಂಟ್ಸಲ್ಲಿ ಹೇಳಿ. ನಾನು ಫಸ್ಟ್ ಟೈಮ್ ತುಮಕೂರಿಗೆ ಬಂದಿರೋದು. ನೋಡಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಇನ್ನು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಂದುಬಿಟ್ಟು ಕಾ ಆಗಲೇ ಐದೂವರೆ ಆಗಿತ್ತು. ಕಾಫಿ ಕುಡಿದ್ಬಿಟ್ಟು, ಐದೂವರೆ ಐದು ಗಂಟೆ ಆಗಿತ್ತು ಆ ಟೈಮಲ್ಲಿ. ಇನ್ನು ಕಾಫಿ ಕುಡಿದ್ಬಿಟ್ಟು ಹೋಗೋಣ, ಮತ್ತು ಎಲ್ಲಿ ನಿಲ್ಲಿಸೋದಿಲ್ಲ ಬಸ್ಸು ಅಂತ ಇಲ್ಲೇ ಕಾಫಿ ಕುಡಿಯೋಕ್ಕೆ ಹೋದ್ವಿ. ನೋಡಿ ಕಾಫಿ ಕುಡಿದ್ಬಿಟ್ಟು ಬಸ್ ಬಂತು. ಬಸ್ಸಲ್ಲಿ ಹತ್ಕೊಂಡು ಕೂತ್ಕೊಂಡ್ವಿ. ನನ್ನ ಮುಖ ಅಂತೂ ಫುಲ್ಲು ಟಯರ್ಡ್ ಆಗಿದೆ, ನಿದ್ದೆನೇ ಇಲ್ಲ ರಾತ್ರಿ ಎಲ್ಲ. ನನಗೊಂದು ಸ್ವಲ್ಪ ಭಯ ಆಗುತ್ತೆ ಹೊರಗಡೆ ಈ ಥರ ಓಡಾಡೋಕ್ಕೆ, ಒಂದು ಸ್ವಲ್ಪ ಭಯ ಆಗುತ್ತೆ. ಅದಕ್ಕೋಸ್ಕರ ನಾನು ನಿದ್ದೆ ಮಾಡಲ್ಲ. ಅದರಿಂದ ನನ್ನ ಮುಖನೇ ಒಂದು ಸ್ವಲ್ಪ ಡಲ್ಲಾಗಿದೆ. ನಾನು ಈಗ ಬಸ್ಸಲ್ಲಿಗೆ ಮೂರು ಸೀಟಿನ ಸೀಟಲ್ಲಿ ಕೂತ್ಕೊಂಡಿದ್ವಲ್ಲ, ಚೆನ್ನಾಗಿ ನಿದ್ದೆ ಮಾಡಿದೆ. ಊರಿಗೆ ಹೋಗೋವರೆಗೂ, ದುರ್ಗ ಚಿತ್ರದುರ್ಗ ಹೋಗೋವರೆಗೂ ಚೆನ್ನಾಗಿ ನಿದ್ದೆ ಮಾಡಿದೆ, ಸ್ವಲ್ಪ ಪರವಾಗಿಲ್ಲ. ಈಗ ಬಸ್ಸು ಹೊರಟಾಯಿತು. ತುಮಕೂರು ಬಸ್ ಸ್ಟ್ಯಾಂಡ್ ಇದು ತುಂಬಾ ದೊಡ್ಡದಾಗಿದೆ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಆದರೆ ಹೋಗ್ತಾಯಿದ್ದೆ ತುಮಕೂರಿಂದ ನಾನು ಬೆಂಗಳೂರು ಬ್ಯಾಂಗ್ಳೂರ್ಗೆ ಹೋಗ್ತಾಯಿದ್ದೆ, ಬ್ಯಾ ತಮಿಳ್ನಾಡಿಗೆ ಹೋಗ್ತಾಯಿದ್ದೆ. ಆದರೆ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಫಸ್ಟ್ ಟೈಮ್ ಬಂದಿರೋದು. ಈಗ ತುಮಕೂರು ಬಿಟ್ಟು ಹೋಗ್ತಾ ಇದ್ದೀವಿ. ಆಗಲೇ ನಮ್ಮ ಕರ್ನಾಟಕ ಬಂದ್ರೇ ಸಾಕು ಚಳಿ ಆಗುತ್ತೆ. ತುಂಬ ಚಳಿಯಾಗಿತ್ತು. ಬೆಳಗ್ಗೆ ಜಾವ ಅಲ್ವಾ, ತುಂಬಾ ಚಳಿ ಇತ್ತು. ನಿದ್ದೆ ಬೇರೆ ಬರ್ತಾನೆ ಇತ್ತು. ಹಾಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು, ಆಮೇಲೆ ಸ್ವಲ್ಪ ದೂರ ತುಮಕೂರು ಬಿಟ್ಟು ಹೋದ್ಮೇಲೆ ನಾನು ಮಲ್ಕೊಂಡೆ. ನಮ್ಮ ಮನೆಯವ್ರು ಇನ್ನೊಂದು ಸೀಟಲ್ಲಿ ಕೂತ್ಕೊಂಡ್ರು ಅವರೂ. ಬಸ್ಸೆಲ್ಲ ಖಾಲಿನೇ ಇತ್ತು.
ಹೇಗೆ ಅನ್ನಿಸ್ತು ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತಾ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಇನ್ನೇ ನಾವು ಶಿರಾ ಹತ್ರ ಬಂದ್ವಿ. ಶಿರಲ್ಲಿ ನೋ ಅಲ್ಲಿ ನಿಲ್ಲಿಸಿದ್ರು, ಅಲ್ಲಿ ನೋಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಮತ್ತೆ ದುರ್ಗ ಬಂತು ಬಸ್ಸು. ದುರ್ಗ ಚಿತ್ರದುರ್ಗ ಇಳಿದುಬಿಟ್ಟು ನಾವು ಟಿಫನ್ ಮುಗಿಸ್ಕೊಂಡೇ ಹೋಗ್ಬಿಡೋಣ, ಮತ್ತು ಊರಿಗೆ ಹೋದ್ಮೇಲೆ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ. ಆಗಲೇ ಒಂಬತ್ತು ಗಂಟೆ ಆಗಿತ್ತು ನಾವು ಚಿತ್ರದುರ್ಗ ಬರೋ ಅಷ್ಟರಲ್ಲಿ. ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಇನ್ನು ಟಿಫನ್ ಮಾಡಿಬಿಟ್ಟು ಒಂದು ಸ್ವಲ್ಪ ತರಕಾರಿ ತೊಗೊಂಡೆ. ಏನು ತೊಗೊಂಡಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಗೆ ಟೊಮಟೆ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪಪ್ಪು ಮಾಡೋಣ ಅಂತ ಪಲಕ ಸೊಪ್ಪು ಮೆಂತ್ಯ ಸೊಪ್ಪು ತೊಗೊಂಡೆ. ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ನಮ್ಮ ಬಸ್ ಬಂತು. ಬಸ್ ಬಂದಮೇಲೆ ಬಸ್ಸಲ್ಲಿ ಹತ್ಕೊಂಡು ಬಂದ್ವಿ. ಬಂದು ಮನೆಯಲ್ಲಿ ಬೈಕ್ ಒಳಗೆ ಇಟ್ಟು ನಿಲ್ಲಿಸಿ ನಿಲ್ಲಿಸಿದ್ವಲ್ಲ, ಅದನ್ನು ಹೊರಗೆ ತೆಗಿತಾ ಇದ್ದಾರೆ. ಈಗ ಇದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಅದರಿಂದ ನೋಡಿ ಮಳೆ ಬಂದು ಯಾವ ಥರ ಆಗಿಬಿಟ್ಟಿದೆ. ಎಲ್ಲ ಮಣ್ಣು ಮಣ್ಣು ಹಾಕಿದ್ವಲ್ಲ, ಎಲ್ಲ ಮಣ್ಣೆಲ್ಲ ಕಚ್ಕೊಂಡು ಹೋಗಿದೆ ನೋಡಿ, ಈ ಥರ ಆಗಿಬಿಟ್ಟಿದೆ ಎಲ್ಲನೂ. ಯಾವ ಥರ ಮಾ ನೆಲ ಎಲ್ಲ ಪಾಚಿ ಕಟ್ದಂಗೆ ಆಗಿಬಿಟ್ಟಿದೆ. ಮ ಒಳಗೆಲ್ಲ ನೋಡಿ ಈ ಥರ ಡಸ್ಟ್ ಆಗಿಬಿಟ್ಟಿದೆ. ಅಷ್ಟೊಂದೇನು ಗಲೀಜಾಗಿಲ್ಲ, ಚೆನ್ನಾಗಿದೆ. ಆದರೂ ಒಂದು ಸ್ವಲ್ಪ ಕ್ಲೀನಿಂಗ್ ಅನ್ನೋದು ಇದ್ದೇ ಇರುತ್ತಲ್ವ, ಅದೇ ಒಂದು ಸ್ವಲ್ಪ ಕೆಲಸ. ಈಗ ನಾನು ಸೋಫಾ ಮುಂದಕ್ಕೆ ದೂಕಿದ್ನಲ್ವ, ಈಗ ಹಿಂದಕ್ಕೆ ಎತ್ತಿಟ್ಬಿಟ್ಟು ಇದೆಲ್ಲ ಕಸ ಎಲ್ಲ ಗೂಡಿಸ್ಕೊಂಡು ಈಗ ನೆಲ ಒರೆಸೋದು, ಹಾಗೆ ಪೂಜೆ ಮಾಡೋದು. ನನ್ನ ಡ್ರೆಸ್ಸು ಇದು ನಮ್ಮ ಮನೆಯವರು ಬರ್ತಡೇಗಂತ ಕೊಡಿಸಿದ್ದು, ಹೇಗಿದೆ ಅಂತ ಹೇಳಿ. ಈಗ ಎಲ್ಲ ಕಸ ಎಲ್ಲ ಗೂಡ್ಸಾಯಿತು. ಈಗ ಹೊರಗೆಲ್ಲ ನೋಡಿ ಇದೆಲ್ಲ ತುಂಬಾ ಡಸ್ಟ್ ಆಗಿತ್ತು, ಎಲ್ಲ ನೀರು ಹಾಕ್ಬಿಟ್ಟು ತೊಳೆದು ಈಗ ನಾನು ನೆಲ ಒರೆಸ್ಕೊ ಬರ್ತಾಯಿದ್ದೀನಿ. ನಾನು ಎಲ್ಲದೆಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ, ತುಂಬಾ ಸಾಮಾನು ಅಲ್ಲಿ ಇಲ್ಲಿ ಇದೆ. ಈಗೇನು ಎತ್ತಿಡ್ತಾ ಇಲ್ಲ, ಸುಮ್ಮನೆ ನೆಲ ಒರೆಸೋದು, ಕ್ಲೀನಿಂಗ್ ಅದನ್ನೆಲ್ಲ ಮಾಡಿಕೊಂಡು ಇವತ್ತು ಸಾರಿ ನಿಮ್ಗೆ ಹೇಳೋದು ಮರ್ತುಬಿಟ್ಟಿದ್ದೆ, ವರಮಹಾಲಕ್ಷ್ಮಿ ಪೂಜೆ ದಿನಾನೇ ಬಂದಿದ್ದೆ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿಲ್ಲ. ಹೋದ ಸಲ ನನಗೆ ಒಬ್ಬಳೇ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ, ಅದರಿಂದ ನಾನು ಈ ಸರಿ ಮಾಡಿ ಮಾಡೋಕ್ಕೂ ಆಗ್ತಾಯಿಲ್ಲ, ಇನ್ನು ಎರಡನೇ ಸರಿ ಅಲ್ವಾ, ಅದರಿಂದ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ಇಯರು ನಾನು ಮಾಡ್ತೀನಿ. ಈ ಸರಿ ಏನು ಮಾಡೋಕ್ಕಾಗ್ತಿಲ್ಲ, ಎರಡು ವರ್ಷ ಆಗುತ್ತಲ್ವ, ಮಾಡೋಕ್ಕೇನು ಆಗ್ತಿಲ್ಲ. ಹಾಗೆ ನಾನು ದೇವ್ಸ್ ಎಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನು ನೀರು ಬಿಸಿ ಮಾಡೋದಕ್ಕಂತ ಇಟ್ಟಿದ್ದೆ ಹೀಟ್ರಿಗೆ. ದೇವ್ರ ಸಾಮಾನೆಲ್ಲ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ತುಂಬ ಸೊಂಟ ನೋವು ಬರ್ತಾಯಿತ್ತು, ಬ್ಯಾಕ್ ಪೇನ್ ಬಂದಿತ್ತು. ಅದರಿಂದ ಒಂದು ಸ್ವಲ್ಪ ಹೊತ್ತು ಹಾಗೆ ಸೋಫಾ ಮೇಲೆ ಮಲ್ಕೊಂಡೆ. ಆದರೂ ನನಗೆ ಸುಸ್ತು ಕಮ್ಮಿ ಆಗ್ತಾಯಿಲ್ಲ. ಅದರಿಂದ ನಾನು ಹೋಗ್ಬಿಟ್ಟು ಫುಲ್ಲು ಸುಸ್ತಾಗ್ತಿದೆ ಅಂತ ನಾನು ಮಲ್ಕೊಳ್ಳೋಣ, ಇನ್ನು ಹೀಟ್ರ್ ಸ್ವಿಚ್ ಆಫ್ ಮಾ ಆಫ್ ಮಾಡಿಬಿಟ್ಟು ಮಲ್ಕೊಬಿಟ್ಟೆ. ಫುಲ್ಲು ಟಯರ್ಡ್ ನನಗೆ. ನಿಜ ಯಾವುದಕ್ಕೆ ಬೇಕಾದರೂ ತಡ್ಕೊಳ್ತೀನಿ, ನಿದ್ದೆ ಇಲ್ಲಾಂದರೆ ನನ್ನ ಕೈಲಾಗಲ್ಲ. ಫುಲ್ಲು ಟಯರ್ಡ್ ಆಗಿತ್ತು. ಅದಕ್ಕೆ ಈಗ ಇನ್ನೂ ಒಂದು ಗಂಟೆ ಅಲ್ವಾ, ಸಂಜೆ ಅಷ್ಟೊತ್ತಿಗೆ ಪೂಜೆ ಮುಗಿಸಿದ್ರಾಯ್ತು ಅಂತ. ಮತ್ತೆ ಸ್ನಾನ ಮಾಡಿದ ಮೇಲೆ ಮಲ್ಕೋಬಾರ್ದು, ಅದರಿಂದ ಹೀಗೆ ನಾನು ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ಬಿಟ್ಟು ಸ್ನಾನ ಮಾಡೋಣ. ಆಮೇಲೆ ನೋಡಿ, ದೇವ್ರ ಸಾಮಾನೆಲ್ಲ ಇಲ್ಲಿ, ದೇವ್ರ ಫೋಟೋ ಅವೆಲ್ಲ ಇಲ್ಲಿ ಇಟ್ಟಿದ್ದೀನಿ ಸೋಫಾ ಮೇಲೆ. ಇಲ್ಲೊಂದು ಸೋಫಾ ಇದೆ, ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ಎದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನನ್ನ ಗಂಟಲು ಒಂಥರ, ನಿಮಗೆ ವಾಯ್ಸೇ ಒಂಥರ ಕೇಳಿಸ್ತಾ ಇರ್ಬೋದು. ನೀರು ಪ್ರಾಬ್ಲಮಿಂದ ನಾನು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಅದರಿಂದ ಒಂದು ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು ನಿಮಗೆ. ಈಗ ನಾನು ಆಗಲೇ ಮಲ್ಕೊಂಡು ಎದ್ಬಿಟ್ಟು ಈಗ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ನಾನ ಮಾಡ್ಕೊಬಂದು ಈ ಥರ ಇಟ್ಟಿದ್ದೀನಿ. ನನಗೆ ಇಷ್ಟೇ, ನಮಗೆ ತಿಳಿದಷ್ಟು ನಾನು ಮಾಡಿದ್ದೀನಿ. ನೀವೆಲ್ಲ ಯಾವ ಥರ ಮಾಡ್ಕೊಳ್ತೀರ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗಿನ್ನು ಐದು ಗಂಟೆ ಆಗಿದೆ. ಇನ್ನು ಆರು ಗಂಟೆ ಮೇಲೆ ನಾನು ದೀಪ ಹಚ್ಚೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆರು ಗಂಟೆ ಆಗಿತ್ತು. ಇನ್ನು ದೀಪ ಎಲ್ಲ ಹಚ್ಬಿಟ್ಟು, ಹಾಗೆ ಸುಮ್ಮನೆ ದೀಪ ಹಚ್ಚೋದೇನು ಅಂತ, ಹಾಗೆ ಇವತ್ತು ನಮ್ಮ ಮನೇಲಿ ಇದ್ದ ಅಂಗಡಿಯಲ್ಲಿ ವ್ಯಾಪಾರ ಆದಷ್ಟು ನಾನು ಒಂದು ಸ್ವಲ್ಪ ದುಡ್ಡು ಇಟ್ಟು, ಅಂಗಡಿಯಲ್ಲಿ ವ್ಯಾಪಾರ ಆಗಿರೋದು, ಹಾಗೆ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಂಡು ಅದನ್ನು ಇಟ್ಟು ಪೂಜೆ ಮಾಡಿದ್ದೀನಿ, ಒಳ್ಳೆಯದಾಗಲಪ್ಪ ಅಂತ. ನಾನು ದೇವ್ರಿಗೆ ಇಷ್ಟು ಈ ಥರ ಅಲಂಕಾರ ಮಾಡಿದ್ದೀನಿ, ಕಳಶಕ್ಕೂ ಎಲ್ಲನೂ. ಯಾವ ಥರ ಇದೆ ನನ್ನ ದೇವ್ರ ದೇವ್ರ ಅಲಂಕಾರ ಎಲ್ಲ ಅಂತ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನನೇ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬು ಮಾಡಿ. ನನಗೆ ತಲೆನೋವ್ತಾ ಇತ್ತು, ಯಾಕಂತ ಗೊತ್ತಿಲ್ಲ, ತುಂಬಾ ತಲೆನೋವ್ತಾ ಇತ್ತು. ಅದರಿಂದ ಏಳು ಗಂಟೆ ಆಗಿತ್ತು, ಆದ್ರೂ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಇನ್ನು ಅವರು ಸರಿ ಕಾಫಿ ಮಾಡಿಕೊಡ್ತೀನಿ ಹೇಳು ಅಂತ ಅಂದರು. ನಾನು ಅಷ್ಟೊತ್ತಿಗೆ ರಾತ್ರಿಗೆ ಊಟಕ್ಕಂತ ಪಪ್ಪುಗೆ ಬೆಳಗ್ಗೆ ಸೊಪ್ಪು ಎಲ್ಲ ತೊಗೊಬಂದಿದ್ನಲ್ವ, ಅದನ್ನು ಪಪ್ಪಿಗಂತ ರೆಡಿ ಮಾಡ್ಕೊಳ್ತಾ ರೆಡಿ ಮಾಡಿದೆ. ಅವರು ಕಾಫಿ ಮಾಡಿಕೊಟ್ರು, ಕುಡಿದ್ಬಿಟ್ಟು ನಾನೀಗ ಒಲೆ ಮೇಲೆ ಇಡ್ತಾಯಿದ್ದೀನಿ ಪಪ್ಪು ಮಾಡೋದಕ್ಕೆ.
ನಾನೀಗ ಪಪ್ಪು ಮಾಡಿಬಿಟ್ಟು ಮಾ ಏನೂ ಮಾಡ್ತಾಯಿಲ್ಲ, ಅನ್ನ ಪಪ್ಪು ಮಾತ್ರ ಮಾಡ್ತಾಯಿದ್ದೀನಿ. ಅದರ ಜೊತೆ ಪಪ್ ಹಪ್ಪಳ. ನಾನು ಪ್ರಸಾದಕ್ಕಂತ ಅನ್ನ ಮಾಡಿ ಮೊಸರನ್ನ ಕಲಸಿಟ್ಟಿದ್ನಲ್ವ, ಉಳ್ದಿರೋ ಅಂಥದ್ದು ಹೊಟ್ಟೆ ಹಶ್ವಾಗ್ತಿತ್ತು. ಬೆಳಗ್ಗೆ ಒಂದಿಷ್ಟು ಟಿಫನ್ ತಿಂದು ಬಂದಿರೋದಷ್ಟೇ, ಬರೀ ಕಾಫಿ ಟೀ ಈ ಥರ ಕುಡ್ತಿದ್ದೀವಿ. ಹೊಟ್ಟೆ ಹಶ್ವಾಗ್ತಾಯಿತ್ತು. ಮೊಸರನ್ನ ಅಂದರೆ ನನಗೆ ತುಂಬಾ ಇಷ್ಟ, ಆದ್ದರಿಂದ ಸ್ವಲ್ಪ ಇತ್ತಲ್ವ, ಇನ್ನು ತಿಂತ ತಿನ್ನೋಣ, ಪಪ್ಪು ಆಗೋಷ್ಟರಲ್ಲಿ ತಿನ್ನೋಣ ಅಂತ ಗಟ್ಟಿಯಾಗಿಬಿಟ್ಟಿತ್ತು ಮೊಸರನ್ನ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ಈಗ ತಿಂತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಈಗ ಪಪ್ಪು ರೆಡಿ ಆಯಿತು. ಇದು ಪ್ರಸಾದಕ್ಕಂತ ಮಾಡಿದ್ನಲ್ವ ಆ ಅನ್ನ ಸ್ವಲ್ಪ ನಮಗೂ ಒಂದು ಒಂದು ಸ್ವಲ್ಪ ಇಟ್ಕೊಂಡ್ವಿ ಬೇರೆ ಅನ್ನನ. ಹಪ್ಳ ಕೊರ್ದಿಟ್ಟೆ, ರೆಡಿಮೇಡ್ ಹಪ್ಳ ಮನೇಲಿ ಮಾಡಿರೋದು ಇತ್ತು, ಆದರೂ ನನಗೆ ಈ ತ ಈ ಹಪ್ಳ ತುಂಬ ಇಷ್ಟ, ಅದಕ್ಕೆ ಅದನ್ನು ಕೊರೆದಿಟ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಪಪ್ಪುಗೂ. ಹಾಗೆ ತುಪ್ಪ ಅನ್ನ ಮಾ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಇಷ್ಟನಾ ಈ ಥರ ತಿನ್ನೋದು? ಹೇಗೆ ಇಷ್ಟ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಿಮಗೆ ಪಪ್ಪು ಅಂದರೆ ಇಷ್ಟನಾ ಹೇಗೆ ಅಂತ. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಪಪ್ಪು ಅಂದರೆ. ಊಟ ಮಾಡಿ ಇನ್ನೇನು ನಾನು ಸ್ವಲ್ಪ ಹೊತ್ತು ಹೊರಗಡೆ ವಾಕಿಂಗ್ ಮಾಡೋಣ, ಇನ್ನೂ ಒಂಬತ್ತು ಗಂಟೆ ಅಲ್ವಾ, ಹೊರಗಡೆ ಒಂದು ನಾನು ಊಟ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ವಾಕ್ ಮಾಡ್ತೀನಿ. ವಾಕ್ ಮಾಡಿಬಿಟ್ಟು ನನಗೆ ಟಯರ್ಡ್ ಅನ್ನಿಸ್ಲಿಲ್ಲ ಅಂದರೆ ಮಾತ್ರ ವಾಕ್ ಮಾಡ್ತೀನಿ. ಟಯರ್ಡ್ ಅನಿಸಿದರೆ ಮಾತ್ರ ಇನ್ನೊಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಮಲ್ಕೊಳ್ತೀನಿ. ಈಗ ಹೊರಗಡೆ ವಾಕ್ ಮಾಡ್ತಾಯಿದ್ದೆ. ಗುಡುಗು ಮಿಂಚು ತುಂಬಾ ಇತ್ತು, ಗುಡುಗು ಮಿಂಚು ತುಂಬಾ ಇತ್ತು. ಗಾಳಿ ಕಮ್ಮಿ. ನೋಡಿ ಯಾವ ಥರ ಮಿಂಚು ಬರ್ತಾಯಿದೆ. ಚಳ್ಳಕೆರೆ ಸೈಡೆಲ್ಲ ತುಂಬಾ ಮಳೆ ಆಗ್ತಾಯಿದೆ. ಮಿಂಚು ತುಂಬಾ ಮಿಂಚು. ಆ ಮಿಂಚು ಬ ಗುಡುಗು ಬಂದು ಒಂದು ಸ್ವಲ್ಪ ಹೊತ್ತಿಗೆ ನಾನು ವಾಕ್ ಮುಗಿಸ್ಕೊಂಡು ಒಳಗೆ ಬರೋಷ್ಟೊತ್ತಿಗೆ ಮಳೆನೂ ಬಂತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮೊಬೈಲ್ಗೆಲ್ಲ ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Bye, take care.